ನಿನ್ನ ಹೊಲದಾಗ ಪಾಲ ತಗೊಂಡು ನೀನು ಹೊಲದಾಗ ಗೂಟ ಹೊಡೆದು ಇಂಚ್ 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 ಇಂಚ ಕಡಿತೀನಂದ್ರು ನಮ್ಮ ತಂಗಿ.
ಹೊಡೆದು
ಎಲ್ಲ ನೀನ್ ಅವನ ಅದಕ್ಕೆ ನೀ ಕೇಳ್ತಕ್ಕಂತ ಪ್ರಶ್ನೆ ಕೂತ್ರ ಆರ್ಯ ಹೊಡೆದಾಗ ರಂಜುಣಿಗೆ ಆಗ ಉಳ್ದತ್ತ ಹೇಳಿ ನೋಡು.
ಹಾ
ಇದು ತಪ್ಪದಪ್ಪ ಅಂತಂದ್ರೆ ಹೋಲಕ್ಕೆ ತಯಾರಾಗಿರ್ಬೇಕು, ಇಲ್ಲಾಂದ್ರೆ ಇದು ಇಂಥ ಬುಕ್ನಾಗ ಅದತ್ತ ತೋರಿಸಿ ಮಂಗಳಾರತಿ ಮಾಡಬೇಕು.
ಹಾ ಹೌದು ಹೌದು
ಬಾಳೆ ಏನು ಹವಾ ಮಾಡ್ತಿ ಮಾಡಿ ಸದ್ ನಿಂದ ಗಾಳಿ ಅದ.
ಹೌದು
ಯಾಕಪ್ಪ ಅಂತ ಕೇಳಿದ್ರೆ ವಾಟ್ಸಪ್, ಫೇಸ್ಬುಕ್, ಯೂಟ್ಯೂಬ, ಇನ್ಸ್ಟಾಗ್ರಾಮ್ದಾಗ ಏನೇನ ಹವಾ ಮಾಡ್ತಿ ಏನೇನ ಮಾಡ್ತಿ ಇನ್ನೊಂದ್ ಎರಡು ವರ್ಷ ಮಾಡು.
ಮಾಡು. ಹಾ ಹಾ
ಯಾಕಪ್ಪ ಅಂತ ಕೇಳಿದ್ರೆ ನನ್ನ ಮಾತು ಕೇಳ್ದಪ್ಪ ಅಂತ ಕೇಳಿದ್ರೆ ಚಂದನ ನೌಕರಿ ಇದ್ದ ಮನಿಗೆ ಒಯ್ದು ಲಗ್ನ ಮಾಡ್ಕೊಡ್ತೀನಿ.
ಹಾ ಹಾ
ಜೇರ್ಕರ್ತಿ ಹಿಂಗೆ ಅಡ್ಡು ಹುಡ್ಕೊಂಡು ಕೂತಪ್ಪ ಅಂತ ಕೇಳಿದ್ರೆ ನಿನಗೆ ಹೊತ್ತು ಹೊಂಟ್ರ ಕೂಲಿ ಮಾಡ್ಕೊಂಡು ನಡಿಬೇಕು, ಅಂತವ್ರ ಮನಿಗೆ ಲಗ್ನ ಮಾಡ್ಕೊಡ್ತೀನಿ.
ಹೌದು ಹೌದು.
ನೀ ಹೆಂಗಿರ್ತೀಯನ ಅಣ್ಣನ ಆಜ್ಞೆದಾಗ ಇರ್ತೀವೋ, ಅಣ್ಣ ಮುಂದೆ ದಾರಿ ತಪ್ಪಿ ನಡೀತಾನಂತ ಅಡ್ಡ ಮಾತಾಡ್ತೀವ, ನೀನೇ ವಿಚಾರ ಮಾಡ ಮುಂದಿನ ಸಂಧಿಗೆ ಮಾತಾಡ್ತಂಗಿ.
ಏನು ಹೌದು ಹೌದು.
ಸೋಪತಿ ಕೇಳಿದ್ರ ಇವತ್ತ ಸಾಂಗ್ಲಿ ಜಿಲ್ಲಾ ಜತ್ ತಾಲೂಕ ಕರ್ಜಗಿ ಗ್ರಾಮ ಬಿಟ್ಟು ನಮ್ಮ ತಂಗಿ ನಮ್ಮೂರ್ ತನ ಬರ್ಲಗತ್ತಳಪ್ಪ ಅಂತ ಕೇಳಿದ್ರ
ಹಿಂಗಂದ್ರೇನ್ರಿಪ್ಪ? ಹಾ ಹಾ ನಂಬುದು.
ಹಿಂಗ ಬಿಜಾಪುರ ರೋಡ್ ಹಿಡ್ಕೊಂಡು ಅಫ್ಜಲ್ಪುರ ದಾಟಿ ಬರ್ಬೇಕಾಗ್ಯದವ್ರು.
ಹೌದು ಹೌದು.
ಹಿಂಗ ಅಫ್ಜಲ್ಪುರ ದಾಟಿ ಬರುವಂತ ಸಮಯದಾಗ ರೋಡ್ ಅಂತಕ್ಕಂಥ ಚಂದ ಇತ್ತಪ್ಪ ಅಂತ ಕೇಳಿದ್ರ ನಮ್ಮ ತಂಗಿ ಆರಾಮಾಗಿ ಬಂದು ಆರಾಮಾಗಿ ಹೋಗಿ ಮುಟ್ತಾಳ.
ಹಾ ಹೌದು ಹೌದು.
ಅದೇ ರೀತಿಯಾಗಿ ನಾರಿಗೆ ಗುಣಲೇ ಸುಪತಿ ಕೇಳಿದ್ರ ಒಂದು ಹೆಣ್ಣು ಮಗಳು ಹುಟ್ಟಿದ ಬಳಕ ನಂದುವಣ್ಣ ಮನಿ ಬೆಳಗುವಂತ ಜ್ಯೋತಿ ಆಗ್ಬೇಕು ಹೊರತಾಗಿ ಆ ಹೋಗಿರ್ತಕ್ಕಂತ ಮನಿ ದೀಪ ಆರಿಸುವಂತ ದರಿದ್ರ ಆಗಿರಬಾರ್ದು.
ಹಿಂಗಂದ್ರೇನ್ರಿಪ್ಪ? ಏನಾಗ್ತದ್ರಿಪ್ಪ? ಹಾ ಹೌದು ಹೌದು.
ಅದೇ ರೀತಿಯಾಗಿ ಕೋಗಿಲೆಗೆ ಸ್ವರ ಲೇಸುಪತಿ ಕೇಳಿದ್ರ ವಸಂತ ಕಾಲ ಬತ್ತಪ್ಪ ಅಂದ್ರ ಕೋಗಿಲ ಅಂತಕ್ಕಂಥದ್ದು ಇಷ್ಟು ಚಂದ ಕೂಗ್ತ ನಂದುವಣ್ಣ.
ಹಿಂಗಂದ್ರೇನ್ರಿಪ್ಪ? ಹಾ
ಸೂರ್ಯ ಹೊಂಡದ್ರ ಸಾಕು, ಸೂರ್ಯ ಮುಣುಗದ್ರ ಸಾಕು, ಸೂರ್ಯನ ಕಿರಣ ಕೋಗಿಲ ಮ್ಯಾಗ ಬಿದ್ದು ಕೇಳಿದ್ರೆ ಎಷ್ಟು ಚಂದ ಕೂಗುತ್ತ ನೋಡು.
ಹಾ ಹಾ ಹೌದು.
ಆ ಕೋಗಿಲೆಯ ಸ್ವರ ಲೇಸದಪ್ಪ ಅಂತ ಹೇಳಿ ಇಂದಿನ ದಿನ ಡೊಳ್ಳಿನ ಹಾಡ್ಕ್ಯಾಗ ನಾವಲ್ಲಿ ನೀವಲ್ಲಿ ಸೇವಾ ಮಾಡಿದ್ರು ಸಹಿತ ನಂದುವಣ್ಣ ಕರ್ನಾಟಕದ ಗಾನ ಕೋಗಿಲೆ ಯಾರಿಗೆ ಕರೆದ್ರಪ್ಪ ಅಂತ ಕೇಳಿದ್ರ
ಹೇಳಿ ಹೇಳಿ. ಏನಾಗ್ಯದ್ರಿಪ್ಪ? ಯಾರಿಗೆ ಕರೆದ್ರಿಪ್ಪ?
ಒಂದು ಅಂಬಿಗರ ಸಮಾಜದಾಗ ಹುಟ್ಟಿರ್ತಕ್ಕಂಥ ಇಂಗಳೇಶ್ವರ ಸಿರ್ಸಲ್ ಕಾಕಾಗ ಕರ್ನಾಟಕದ ಕೋಗಿಲ ಅಂತ ಕರೆದ್ರು.
ಮತ್ತ ಹೌದು ಹೌದು.
ಇರ್ಲಿ ನಂದು ಅಣ್ಣ, ಇವತ್ತಿನ ದಿನ ಬಾಳೇನು ಮಾತಾಡ್ಲಾರ್ದೆ ಅಣ್ಣ ತಂಗಿ ಮೇಳಿನ ಕಾರ್ಯಕ್ರಮ ಬಹಳ ಸುಗಮವಾಗಿ ಸುಂದರವಾಗಿ ಸಾಗಿ ನಡೆದವ.
ಹಾ ಹಾ ನಡ್ದಾವ ನಡ್ದಾವ್ರಿಪ್ಪ.
ಯಾಕಪ್ಪ ಅಂತ ಕೇಳಿದ್ರೆ ಈ ಚಿಕ್ಕಡೆ ಅಣ್ಣನ ಬಳಗದವ್ರು ಏನ್ ಹಾಡಿದ್ರು ನಾವೇನ ಮಾತಾಡಿದ್ವು, ಆ ಚಿಕ್ಕಡೆ ನಮ್ಮ ತಂಗಿ ಹಾಡಿ
ಹಾ ಹಾ ಏನ್ ಮಾತಾಡಿದ್ರು?
ಅದ ಹಂಗಲ್ಲಣ್ಣ ಇದು ಹಿಂಗದ ಅಂತೇಳಿ ಏನು ಹೇಳು ಅಂತಕ್ಕಂಥ ಕೂಡಿರ್ತಕ್ಕಂಥದ್ದು ಇದ್ರ ಜರ ವಿಚಾರ ಮಾಡ್ಬೇಕಾಗ್ಯದ.
ಹೌದು ಹೌದು.
ಯಾಕಪ್ಪ ಅಂತ ಕೇಳಿದ್ರ ನಂದು ಅಣ್ಣ ಇವತ್ತಿನ ದಿನ ಕಲ್ಯಾಣ ಕರ್ನಾಟಕದ ಗಾನ ಕೋಗಿಲೆ ಅಂತೇಳಿ ಪ್ರಖ್ಯಾತಿ ಪಡೆದಿರ್ತಕ್ಕಂಥ ನಮ್ಮ ಮಾಳುವಣ್ಣ ಮಾರ್ಗ ಹಾಡ್ದ.
ಹಾ ಹೌದು ಹೌದು.
ಏನ ಹಾಡ್ದ?
ಏನ್ ಹಾಡಿದ್ರಿಪ್ಪ?
ನಮ್ಮ ದೇವರ ಮಾರಾಗೋ ಬೆಳ್ಳಿಗಿರಿಯ ಊರಾಗೋ ಬೆಳ್ಳಿಯ ಗಿರಿಯ ಊರಾಗೋ ನನ್ನಪ್ಪ ಲಿಂಗ ಬೀರಣ ದೇವರು, ಲಿಂಗ ಬೀರಣ ದೇವರು ಗಚ್ಚಿನ ಬಚ್ಚಲ ಏರೇನೋ ಬಂಗಾರ ಗಿಂಡಿ ಹಿಡ್ದಾನೋ ಜಾಮ ಜಳಕ ಮಾಡ್ಯಾನೋ ನೇಮ ನಿಷ್ಠಿ ಮಾಡ್ಯಾನೋ ಮಡಿ ಕಳ್ದ ಮಡಿ ಹುಟ್ಟಾನೋ ಅತ್ತಿ ಹೇಳಿ ಹಿಂಗ ಮಾರ್ಗ ಹಾಡಿದ್ರು.
ಹೌದು. ಏ ಹೇಳಿ.
ಅಚ್ಚಿ ಕಡೆ ನಮ್ಮ ತಂಗಿ ಏನ್ ಕೇಳ್ತಾಳಪ್ಪ ಅಂತ ಕೇಳಿದ್ರ,
ಹಾ, ಏನ್ ಹೇಳ್ತಾರಿಪ್ಪ ತಂಗಿಯವರು? ಸಂಶಯ ಆಗ್ಯದ.
ಎಣ್ಣ ಮಂದನಗಿರಿಯಾಗ ಅಕ್ಕವ್ವ ಮಾಯವಿದ್ಳು, ಚಂದನಗಿರಿಯಾಗ ಸೂರಮದೇವಿ ಬರಮದೇವರ ಇದ್ದು ನೋಡು.
ಹಾ ಹೌದು
ಲಿಂಗ ಬೀರಣ ದೇವರ ಇವತ್ತ ಬೆಳ್ಳಿಗಿರಿಗೂ ಹೋಗ್ಬೇಕಾಗಿತ್ತಪ್ಪ ಅಂದ್ರೆ ಏನ್ ಹರ್ಕತ್ತಿತ್ತು?
ಹೌದು ಹೌದು
ಬಂಗಾರ ಗಿಂಡಿ ಹಿಡಿದು ಜಳಕ ಮಾಡ್ಬೇಕಾಗಿತ್ತಪ್ಪ ಅಂತ ಕೇಳಿದ್ರ ಅವನಿಗೆ ಬಂಗಾರ ಗಿಂಡಿ ಯಾರು ಕೊಟ್ಟದ್ರತ್ತ ಕೇಳ ನೋಡು.
ಹೌದು ಹೌದು. ಎಲ್ಲಿಂದ ಬತ್ತು?
ತಂಗಿ ಇಂಥ ಹಾಲ ಮತದ ವಿಷಯಗಳನ್ನ ಸ್ಟೇಜಿಗೆ ಇದ್ದಿನತಿ ಇಟ್ಟೇ ಕೇಳಬೇಡ.
ಹಾ
ನಿನಗೆ ಯಾರೇ ಅಮೋಘ ಸಿದ್ದನ ಮೇಳದವ್ರು ಕೇಳಿದ್ರಪ್ಪ ಅಂತ ಕೇಳಿದ್ರ ನನಗೆ ಒಂದೇ ಫೋನ್ ಹಚ್ಚಿ ಕೇಳ, ರಾತ್ರಿ ಬಾರದಾಗ ಸುದ್ದಿಯಾಕ ವಿಚಾರ ಬಿಡುಗಡೆ ಮಾಡ್ತೀನಿ.
ಹೌದು ಹೌದು.
ಯಾರಿಗಾರ ನೀ ಹಂಗಲ್ಲ ಹಿಂಗದ ಅಂತ ಹೇಳಿ ಕರ್ಜಿಗಿ ಮ್ಯಾಳಿಂದ ನಮಗೆ ಎಲ್ಲರಿಗೂ ಗೊತ್ತದ ಅಂತ ಹೇಳಕ, ನೀ ಕರ್ಜಿಗಿ ಮ್ಯಾಳಿ ಹೆಂಗದ ಅನ್ನೋದು ನಮಗ್ ಗೊತ್ತಿರ್ಲಕ್ಕ ನೀವೇನ್ ನಮಗ್ ಕಲಿಸಿದ ಗುರು?
ಹೇಳಿ. ಹಾ ಹಾ ಎಲ್ಲಿದ್ರಿಪ್ಪ?
ಹಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕಂತ ನೀ ಏನ್ ಆರ್ಡರ್ ಮಾಡಕ ನೀ ಏನ ನನಗ ಕಮಿಟಿ ಹಿರಿಯರು ಕಮಿಟಿ ಅವ್ರು ನನಗೆ ಎದ್ರೈತಿ ಕೇಳಿ.
ಇಲ್ಲ ಇಲ್ಲ. ಹಾ
ಉಮೇಶ್ ಮಾಸ್ತರ ಕರ್ಜಿಗರಿಗೆ ಇದ್ರಾಗ ಸಾಲಿ ಆಗಿಲ್ಲಪ್ಪ, ಬುಕ್ ಅಂದ್ರ ಅವ್ರಿಗೆ ಗೊತ್ತಿಲ್ಲ, ಅವ್ರ ಅನ್ಪಡರ.
ಹೌದು ಹೌದು
ಅವ್ರು ಏನ್ ಹೇಳಿದ್ರು ಹಿರಿಯರ ಬಾಯಿಲೆ ಕೇಳ್ಕೊಂಡು ಹಿರಿಯರ ಬಾಯಿಲೆ ಉತ್ತರ ಹೇಳ್ತಾರ. ಅದ್ರಾಗ ಎರಡು ಸತ್ಯ ನನಗೆ ಕಮಿಟಿ ಅವ್ರು ಹೇಳಿ.
ಹೌದಲ್ಲ.
ನೀ ಯಾರ ತಂಗಿ ನನಗೆ ಹೇಳಕ್ಕಿ?
ಹೌದು ಹೌದು.
ಹೇಳಿದ್ರ ನಮ್ಮ ತಂಗಿ ಒಂದು ಮಾತ, ಬೆಳ್ಳಿಗಿರಿ ಬಿಟ್ಟು ಬೆಳ್ಳಿಗಿರಿಗೆ ಯಾಕೆ ಹೋಗ್ಯಾನಪ್ಪ ಅಂತ ಕೇಳಿದ್ರ, ಮಂದನಗಿರಿ ಒಳಗ ನನ್ನಪ್ಪ ಲಿಂಗ ಬೀರ್ದೇವ್ರ ಇದ್ದ ಬಳಕ ನಾಗುವ ನಂದುವಣ್ಣ ಹೆಂಗಾಯ್ತು ಯಾವಾರಪ್ಪ ಅಂತ ಕೇಳಿದ್ರ, ಪ್ರತಿನಿತ್ಯ ಅಕ್ಕಗ ಕಾಡಿ ಬೇಡಿ ಮುತ್ತಿನ ಚೆಂಡ ಬೇಡದ ಲಗೋರಿ ಬೇಡದ ಬಿಲ್ಲು ಬಾಣ ಆಟಕ್ಕೆ ತಗೊಂಡ ಪ್ರತಿನಿತ್ಯ ಜಗಳ ತಗೊಂಡು ಮನೆಗೆ ಬರ್ಲಿಗತ್ತ.
ಏನತ್ತ? ಹಾ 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 ಹೆಂಗೈತ್ರಿಪ್ಪ? ಹೌದು. ದಿನ ಒಂದು ಲಿಗಾಡ.
ದಿನ ಒಂದೊಂದು ಜಗಳ ತಗೊಂಡು ಮನೆಗೆ ಬರುವಂತ ಸಮಯದಾಗ ನಂದುವಣ್ಣ ಅಕ್ಕವ್ವ ಮಯ ವಿಚಾರ ಮಾಡ್ತಾರ, ನಾವು ಮಂದನಗಿರಿಗೆ ಬಂದಿದ್ದು ನಮ್ಮ ಸೈ ಟೈಮೇ ಸರಿ ಇಲ್ಲೇನು, ಇಲ್ಲಿಂದ ನಾ ಬಿಟ್ಟು ಎಲ್ಲಿಗೆ ಹೋಗ್ಬೇಕಪ್ಪ ಅಂತ ಕೇಳಿದ್ರ ಬೆಳ್ಳಿಗಿರಿಗೆ ಹೋಗ್ಬೇಕು.
ಏನಾಯ್ತು? ಏನತ್ತ? ಹಾ
ಆ ಬೆಳ್ಳಿಗಿರಿಯಾಗ ಯಾರಿದ್ರಪ್ಪ ಅಂತ ಕೇಳಿದ್ರ ಬಾರಹಟ್ಟಿ ಕುರಿಗಾರರು, ಬಾರಹಟ್ಟಿ ಕುರುಬರು ಬೆಳ್ಳಿಗಿರಿಯಾಗಿದ್ರು.
ಯಾರಿದ್ರಿಪ್ಪ? ಹೌದು ಹೌದು
ಲಿಂಗ ಬೀರಣ್ಣ ದೇವ್ರ ಅಕ್ಕವ್ವ ಮಾಯವ್ವ ಕೂಡಿಕೊಂಡು ಬೆಳ್ಳಿಗಿರಿಗೆ ಹೋದ್ರು.
ಹೌದು ಹೌದು
ಹಿಂಗ ಈ ಗೊಬ್ಬರ ಊರಾಗ ಮಾಳುವಣ್ಣ ಹಾಡೋದೇನಿದು ಪ್ರಥಮವಾಗಿ ಸ್ಟೇಜ್ ಅಲ್ಲ, ಇದು ಡೊಳ್ಳಿನ ಹಾಡಿಕೆನ ನಮ್ಮದಿಂದ ಈ ಊರಾಗ ಹುಟ್ಟಿಲ್ಲ.
ಹೌದು ಹೌದು
ಮೂರನೇ ತಲಿ ನಾಲ್ಕನೇ ತಲಿ ಹಿಡ್ಕೊಂಡು ಗೊಬ್ಬರ ಊರಾಗ ಹಾಡಿಕೆ ಮಾಡಲಗತ್ತಾರ.
ಹೌದು
ಅವ್ರು ಸಾಯತನ ಹಾಡಿದ್ರು ಬೆಳ್ಳಿಗಿರಿನೇ ಹಾಡಗೊತ್ತಾರ ತಂಗಿ. ನೀ ಹತ್ತು ಸರ್ತಿ ಕೇಳಿದ್ರು ನಾವು ಹಿಂಗೆ ಹಾಡ್ಕೋತ ಹೋಗೋರ್. ಮತ್ತ ಯಾಕಪ್ಪ ಅಂತ ಕೇಳಿದ್ರ ದೈವ ಅಂದ್ರ ದೇವ್ರ ಇದ್ದಂಗ, ದೈವ ಅಂದ್ರ ತಾಯಿ ತಂದೆ ಇದ್ದಂಗ, ಹಾಡೋರಪ್ಪ ಅಂತ ಕೇಳಿದ್ರ ಮಕ್ಳಿದ್ದಂಗ.
ಹೌದು ಹೌದು ಹಾ.
ಇನ್ನು ಇನ್ನೂ ಒಂದು ಮಾತು ಏನ್ ಕೇಳಿದ್ರಪ್ಪ ಅಂತ ಕೇಳಿದ್ರ,
ಬಂಗಾರ ಗಿಂಡಿ ಎಲ್ಲಿ ನಿಂತ ಬತ್ತು?
ಲಿಂಗ ಬೀರದೇವ್ರ ಬಂಗಾರ ಗಿಂಡ್ಯಾಗ ಜಾಮ ಜಳಕ ಮಾಡ್ಯಾನಪ್ಪ ಅಂತ ಕೇಳಿದ್ರ, ಲಿಂಗ ಬೀರದೇವರಿಗೆ ಬಂಗಾರ ಗಿಂಡಿ ಯಾರು ಕೊಟ್ರು?
ಹೌದು ಹೌದು.
ಯೋತಲಿಗುರು ಸೊನ್ನಾರಿ ಸಿದ್ಧ ಸೋಮರಾಯ ಗೌಡಗ ಅಲ್ಲಿ ಕಿಲ್ಲಾರ್ದಾಗಿನ ಹಾಲು ಹಿಡ್ಕೊಂಡು ಬರ್ಲಿಕ್ಕೆ ಕೊಟ್ಟ.
ಹೌದು.
ಇಲ್ಲಿ ಯಾರು ಲಿಂಗ ಬೀರಣ್ಣದೇವರಿಗೆ ಬಂಗಾರ ಗಿಂಡಿ ಕೊಟ್ರತ ಕೇಳ್ತ ನೋಡ್ ತಂಗಿ.
ಹಾ ಹಾ.
ಯಾಕಪ್ಪ ಅಂತ ಕೇಳಿದ್ರ, ಕಳವಿ ನಾರಾಯಣಗೌಡ ಸುಳ್ಳು ಭವಿಷ್ಯ ಬಂದಿ ಚಂದನಗಿರಿಯಾಗ
ಹಾ, ಏನತ್ತು ನೋಡ್ದ?
ತಾಯಿ ನಿನ್ನ ಮಗ ಹುಟ್ಟಿದ್ದು ಊರಿಗೆ ಕೆಡದ, ಕೇರಿಗೆ ಕೆಡದ, ಬಂಧು ಬಳಗ ಕೆಡದ, ಕಾಸ ಸ್ವಾದ್ರ ಮಗು ಕೆಡದ, ನಿನ್ನ ಮಗನಿಗೂ ಇದು ಆರ್ಯಾಣಕ್ ಬಿಡ್ಬೇಕಂತ ಹೇಳ್ದ ಬಳಕ ನಾಲ್ಕು ಮಂದಿ ದೈತರ ಕೈಯಾಗ ಕೊಟ್ಟಿ ಸೂರಾಮದೇವಿ ಲಿಂಗ ಬೀರಣ್ಣದೇವರಿಗೆ ಆರ್ಯಾಣಕ್ ಹಚ್ಕೊಟ್ಟಳ ನೋಡು.
ಹೌದು. ಕೊಟ್ಟಿ ಹೌದು.
ಹಚ್ಕೊಟ್ಬೇಕಾಗಿತ್ತಪ್ಪ ಅಂತ ಕೇಳಿದ್ರ ಆ ತೊಟ್ಟಲದಾಗ ಪಂಚಪಕವನ್ನ ಅಡಿಗೆ ಮಾಡಿಟ್ಟಿದಳು.
ಹೌದು ಹೌದು.
ಪಂಚಪಕವನ್ನ ಅಡಿಗೆ ಮಾಡಿಟ್ಟಿದಳು. ದೈತರು ನನ್ನ ಮಗನಿಗೂ ಇದು ಆರ್ಯಾಣ ಆರ್ಯಾಣಕ್ ಹೋಯ್ತಾರ ಹೈರಾಣ ಆತರ ತಿಳ್ಕೊಂಡು ಅದೇ ಬಂಗಾರ ಗಿಂಡ್ಯಾಗ ನೀರು ತುಂಬಿ ತೊಟ್ಟಲದಾಗ ಇಟ್ಟಿರು.
ಹಾ ಹಾ. ತುಂಬಿ ತುಂಬಿ
ಅದೇ ಬಂಗಾರ ಗಿಡಿ ಮುಂದೆ ಬಂದೆ ಅಕ್ಕವ್ಗ ಮಾಯವ್ಗ ಕೈಯಾಗ ಸೇರ.
ಹೌದು.
ನೀ ಕೇಳಿರ್ತಕ್ಕಂಥ ಸಂಶಯಕ್ಕೆ ಬದ ತಂಗಿ, ಸಂಶಯ ಬರಬಾರ್ದ ಕರೆ ಸಾವು ಬರ್ಬೇಕತ್ತ.
ಹೌದು. ಹಾ ಹಾ.
ಏನ್ ಮಾಡ್ಬೇಕತ್ತ?
ಸಂಶಯ ಬರಬಾರ್ದು, ಸಾವು ಬಂದ್ರೆ ಜಟ್ಟಪಟ.
ಏನಾರ ಯಾವಾರಗಳ ಆಗ ಹೋತವ ನಂದುವಣ್ಣ.
ಹೌದು.
ಇರ್ಲಿ ನಂದುವಣ್ಣ, ನನಗೊಂದು ಮಾತು ಕೇಳಿದಳ ನಮ್ಮ ತಂಗಿ.
ಏನ್ ಕೇಳಿದ್ರಿಪ್ಪ?
ಏನಂತ ಕೇಳಿದ್ರಪ್ಪ ಅಂತ ಕೇಳಿದ್ರ, ಇವತ್ತಿನ ದಿನ ಲಿಂಗ ಬೀರದೇವ್ರ ತಾಯಿ ಸೂರಮದೇವಿ ಇದು ಬಾಣತನಾಗುವಂತ ಸಮಯದಾಗ ಸೂಲಗಿತ್ತಿ ಸುಬ್ಬವ್ಗ ಮತ್ತ ನಡ ಹಿಡಿ ನಾಗವ್ಗ ಕೊಟ್ಟ ಹಚ್ಕೊಟ್ಟಂತ ಸಮಯದಾಗ ಹತ್ತು ಬಳ್ಳಿಗೆ ಉಕ್ಕಿನ ಉಗುರುಗಳ ಕೊಟ್ಟ ಹಚ್ಕೊಟ್ಟಾಳ.
ಹಾ. ಹಾ ಹಾ ಹಾ. ಹೌದು ಹೌದು.
ಏನ್ ಮಾಡ್ಯಾಳ?
ಹತ್ತು ಬಗಳಿಗೆ ಉಕ್ಕಿನ ಉಗುರು ಕೊಟ್ಟು ಕಳ್ಸಿದ್ದ.
ಮುಂದ ಕಾಲ ಬಂದ್ರ ಕಾಲ ಕತ್ತಸ್ರ, ರುಂಡ ಬಂದ್ರ ರುಂಡ ಕತ್ತಸ್ರ ಅಂತ ಹೇಳಿ ಉಕ್ಕಿನ ಉಗುರುಗಳ ಕೊಟ್ಟ ಹಚ್ಕೊಟ್ಟಾಳ.
ಹೇಳಿ ಹೇಳಿ
ಅಲ್ಲಿ ಉಕ್ಕಿನ ಉಗುರ್ಲೆ ಕೆಲಸ ಆಗಿಲ್ಲ.
ಹೌದು.
ಈಗ ಕೆಟ್ಟ ಕಲಿಯುಗದಾಗ ಉಕ್ಕಿನ ಉಗುರುಗಳು ಎಲ್ಲಿ ಅದಾವ ಅಂತಕ್ಕಂಥ ಮಾತು ಕೇಳ ನೋಡು.
ಹೌದು ಹೌದು.
ಮಟ್ಟ ಮನೆಗೆ ಹೋಗಿ ನೋಡಿದ್ರು ಎಲ್ಲಿ ಅದಾವ ನಂದೋಣ್ಣ ಅಂತ ಕೇಳಿದ್ರ, ಅದೇ ಉಕ್ಕಿನ ಉಗುರ ಈಗ ಆರ್ಯವಾಡಿದಾಗ ಹೋಗಿ ರಂಜುಣಿಗೆ ಯಾಗ ಉಳ್ದಾವ.
ಎಲ್ಲಿ ಅದಾವ್ರಿಪ್ಪ? ಹೋಗಿ ಹೌದು ಹೌದು.
ಏನ್ ಉಳ್ದಾವ?
ರಂಜುಣಿಗೆ ಯಾಗಿ ಉಳ್ದವ.
ಉಕ್ಕಿನ ಉಗುರ ಆರ್ಯವಾಡಿದಾಗ ರಂಜುಣಿಗೆ ಯಾಗ ಉಳ್ದಾವ ಪುಣ್ಯಾತ್ಮರ? ರಂಜುಣಿಗೆ ಯಾಗ ಉಳ್ದಾವ ಅಂತೇಳಿ ಒಂದು ಪವಾಡಾತ ನಂದೋಣ್ಣ.
ಏನು?
ವರ್ಷಕ್ಕೊಮ್ಮೆ ಜಾತ್ರೆ ಆಗುವಂತ ಸಮಯದಾಗ ಆ ರಂಜುಣಿಗ್ಯಾಗ ಹಾಲು ಹಾಕಿದ್ರ ತಳಗ ಬೆಂಕಿ ಇರ್ಲಾರನೆ ಹಾಲು ಕುದ್ದಿ ಮ್ಯಾಗ ಬರ್ತಾವ.
ಹಾ ಹಾ. ಹೌದು ಹೌದು.
ನೀವು ಕೇಳ್ತಕ್ಕಂತ ಪ್ರಶ್ನೆ ಕೂತ್ರ ಇದು ಒಂದು ಮಠ ಮನೆಗೆ ಹತ್ತಿ ಇನ್ನು ಎಲ್ಲರ ಕಣ್ಣಿಗೆ ಕಂಡಂಗ ಉಕ್ಕಿನ ಉಗುರು ಎಲ್ಲಿ ಉಳ್ದಾವಪ್ಪ ಅಂತ ಕೇಳಿದ್ರ, ಇಲ್ಲಿ ಎಲ್ಲರ ಜಡಿತಲಿ ಸಿದ್ಧರು ಯಾಕಪ್ಪ ಅಂತ ಕೇಳಿದ್ರೆ ಹೇಳಿಕೆ ಮಾಡ್ಬೇಕಾಗಿತ್ತಪ್ಪ ಅಂತ ಕೇಳಿದ್ರ ಕೈಯಾಗ ಅವಾಗ ಲಿಂಗ ಬೀರಣ್ಣ ದೇವರಿಗೆ ಸಾಯಿ ಹೊಡಿಲಿಕ್ಕೆ ಉಕ್ಕುರು ಉಗುರು ತಂದಾರ.
ಹಾ ಹಾ. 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 ಹೌದು.
ಲಿಂಗ ಬೀರದೇವ್ರ ಅವತಾರ ಅವಾಗ ತೇಜಿಸಿ ಬಂದತೆ ತಿಳ್ಕೊಂಡು ಲಿಂಗ ಬೀರಣ್ಣ ದೇವ್ರ ಮುಂದೆ ಹೇಳಿಕೆ ಮಾಡ್ಬೇಕಾಗಿತ್ತಪ್ಪ ಅಂತ ಕೇಳಿದ್ರ ಹತ್ತು ಬೆಳ್ಳಿಗೆ ಹತ್ತು ಬೆಳ್ಳಿ ಉಗುರುಗಳು ತಗೊಂಡು ಕೈಯಾಗ ಹಾಕೊಂಡು ಹೇಳಿಕೆ ಮಾಡ್ತಾರ.
ಏನ್ ಮಾಡ್ತಾರ್ರಿಪ್ಪ? ಹಾ ಹಾ ಹೌದು ಹೌದು.
ಮಠ ಮನಿಗೆ ಹೋಗಿ ನೋಡಿದ್ರ ರಂಜುಣಿಗೆ ಯಾಗ ಉಳ್ದ ಅರೆ ಹೊಡಿದಾಗ ಕಣ್ಣಿಗೆ ಕಾಣಬೇಕಾಗಿತ್ತಪ್ಪ ಅಂತ ಕೇಳಿದ್ರ ಪೂಜಾರಿಗಳ ಕೈಯಾಗ ಬೆಳ್ಳಿ ಉಗುರುಗಳು ಆಗುಳ್ದ.
ಸಿಗಬೇಕು. ಹಾ ಹೌದು ಹೌದು.
ನೀವು ಕೇಳಿರ್ತಕ್ಕಂಥ ಪ್ರಶ್ನೆ ಕುತ್ರ ಹಿಂಗದ.
ಹೌದು ಹೌದು.
ನಮ್ಮ ತಂಗಿಗೊಂದು ಮಾತು ಕೇಳಿದ ನಂದು ಅಣ್ಣನ.
ಹಾ ನಾವು ಕ್ವಶನ್ ಹಾಕಿದಕ್ಕೆ ಏನಂದ್ರಿಪ್ಪ?
ನಾವೊಂದು ಏನು ಪ್ರಶ್ನೆ ಕೇಳಿದಪ್ಪ ಅಂತ ಕೇಳಿದ್ರ, ಒಬ್ಬಕ್ಕೆ ತಾಯಿ ರಾತ್ರಿ ಮೂರಕ್ಕ ಒಂದು ಮಗನಿಗೆ ಜನ್ಮ ಕೊಟ್ಟಾಳ.
ಹಾ ಹೌದು.
ಒಬ್ಬಕ್ಕೆ ತಾಯಿ ಒಂದು ರಾತ್ರಿ ಮೂರಕ್ಕ ಒಂದು ಮಗನಿಗೆ ಜನ್ಮ ಕೊಟ್ಟಾಳ.
ಹಾ
ಜನ್ಮ ಕೊಟ್ಟದ ಬಳಕ ಕೂಸ ಹಡದಿನ ಹನ್ನೆರಡು ತಾಸಾಗ್ಯದ.
ಏನು?
ಹಡದಿನ ಹನ್ನೆರಡು ತಾಸಾಗ್ಯದ ನಂದು ಅಣ್ಣ.
ಹೌದು.
ಆ ಕೂಸ ತಾಯಿ ಮುಂದೆ ಎದ್ದು ಕೂತಿ ಕೇಳ್ಯದ, ಮಾತಾಡಿಸಿ ಕೇಳ್ಯದ.
ಹಾ ಏನಂತ?
ತಾಯಿನ ಬಿಲ್ ಬಾಣ ತಾನ ಬ್ಯಾಟಿ ಆಡಕ್ ಹೋತಿನಂತ ಕೇಳ್ಯದ.
ಹೌದು.
ಕೇಳಿರ್ತಕ್ಕಂಥ ಕೂಸಿನ ಹೆಸರೇನು, ತಾಯಿ ಹೆಸರೇನು, ಆ ಕೂಸು ಹೋಗಿ ಏನು ಬ್ಯಾಟಿ ಆಡ್ಕೊಂಡ ಬತ್ತ ತಂಗಿ ಅಂತ ಕೇಳ್ದ ಬಳಕ ಹೇಳ್ದ ಒಂದು ತಂಗಿ ಒಂದು ಮಾತ,
ಹಾ ಹಾ ಏ ಬಲೆ ಚಂದ ಹೇಳಿದ್ರಿಪ್ಪ.
ಬುಕ್ಕಾರಿ ಎಲ್ಲರ ಇಟ್ಕೊಂಡು ಕೂತು ಬರಿತಾರ್ರಿ, ಎಲ್ಲರ ಹೋಗಿ ನೋಡಿದ್ರ ಮಠದಾಗ ಮಠ ಮನಿದಾಗ ಸಿಕ್ಕಿರ್ಬೇಕ್ರಿ.
ಹೌದ್ರಿ. ಹೌದು ಹೌದು.
ತಂಗಿ ನೀ ಬುಕ್ಕಾನೇ ಸುಳ್ಳು ಅನ್ನೋದು ಮಾತಾಡ್ತಿ, ಇಲ್ಲಿ ಕೂಡಿರ್ತಕ್ಕಂಥ ದೈವದಾಗ ಇವತ್ತು ಮಡ್ಡಿ ಸಿದ್ದನ ಗುಡಿಯಾಗ ದಾಸೋಗ ನಡೆಸಲಗತ್ತಾರಪ್ಪ ಅಂತ ಕೇಳಿದ್ರ, ನಾವು ಊಟ ಮಾಡುವಂತ ಸಮಯದಾಗ ಅನ್ನದಾಗ ಒಂದು ಹಳ್ಳ ಬಿತ್ತಪ್ಪ ಅಂತ ಕೇಳಿದ್ರ ಆ ಹಳ್ಳ ತೆಗೆದು ಕೊಡಬೇಕು.
ಹಾ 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 ಹೌದು ಹೌದು.
ಏನ್ ಅನ್ನನೇ ಚೆಲ್ಲದಿರ್ತೇನು?
ಇಲ್ರಿಪ್ಪ.
ಹಂಗ ನಿನಗೆ ಯಾವಾಗ ವಿಷಯ ತಪ್ಪ ಅನಿಸ್ತಾವ ನೋಡು, ತಪ್ಪಾಗಿರ್ತಕ್ಕಂಥ ವಿಷಯ ಬಿಚ್ಚ ಕಡೆ ಕಡೆ.
ತೆಗೆದು ಒಗ್ಗಟ್ಟು. ಹಾ
ಯಾವಾಗ ನಿನಗ ಕರೆ ಅನಿಸ್ತೋಡ ತಂಗಿ, ಹಂಗ ಕರೆ ಇಟ್ಕೊಂಡು ಕುಂದ್ರು ನೀ ಬುಕ್ಕಾನೇ ಸುಳ್ಳತೆ ಹೇಳ್ತ ನೋಡು.
ಹಾ ಹಾ
ನಾಳೆಗೆ ಇಚ್ಚಿ ಕಡೆ ಒಂದು ಐದು ಮಂದಿ ಮಾಸ್ತರ್ ಆಗ್ಯೋಳು, ಇಚ್ಚಿ ಕಡೆ ಒಂದು ಐದು ಮಂದಿಗಳು ಮಾಸ್ತರ್ಗಳು ಮ್ಯಾಗ ತಲಿ ಮ್ಯಾಲ ಬುಕ್ಕಿನ ಹೊರಗಳು ಇಟ್ಕೊಂಡ ಬಂದು ಡಾಲಿನ ಕಾರ್ಯಕ್ರಮ ಮಾಡ್ಲಕ್ ಬಂದಾರ.
ಡಾಲ. ಹೌದು ಹೌದು.
ನೀ ಬುಕ್ಕ ಸುಳ್ಳತ್ತೆ ಹೇಳ್ತಾನೆ, ಇವ್ರ ಕಮಿಟಿಯವ್ರು ನಡ್ಸೋರ್ ಸುಳ್ಳಾದ್ರೇನು?
ಇಲ್ರಿಪ್ಪ.
ತಂಗಿ ನಿನ್ನ ಬುದ್ಧಿ ಎಟ್ಟದ ನನಗ ಗೊತ್ತಿಲ್ಲ ಅಂದ್ರೆ ನಮಗೇನು ಭಯ ನಮ್ಮಳು ಬರಲ್ಲ.
ಹಾ ಹಾ
ನನಗ್ ಗೊತ್ತಿಲ್ಲ ಉಮೇಶ್ ಮಾಸ್ತರ್ ಕೇಳಿರ್ತಕ್ಕಂಥ ಪ್ರಶ್ನೆಗೆ ನನಗ ಬರಲ್ಲ ಅಂದ್ರೆ ನಮ್ಮ ಭಯ ನಮ್ಮಳು ಬರಲ್ಲ.
ಹೆಸರಿಟ್ಟು ಮಾಡಂತಾರ್ರಿಪ್ಪ.
ಹೆಸರಿಟ್ಟು ಮಾಡ್ರಿ, ಹೆಂಗ್ ಮಾಡ್ರಿ, ನೀವು ಹೇಳ್ದಂಗ ನಾ ಯಾಕೆ ಕೇಳಿ ನಿಮಗ?
ಹೌದು ಹೌದು.
ಕಮಿಟಿಯರ್ ಹೇಳಲಿ, ಹಿಂಗೆ ರೂಲ್ಸ್ ನಡೆಸಲಿ, ಹಿಂಗೆ ನಡ್ರಿ.
ಹೇಳಿ.
ಏನು ಬುಕ್ಕಿನ ಹೆಸರು ಹೇಳೋ ಪ್ರಶ್ನೆ ಮಾಡಂದ್ರ ಬುಕ್ಕಿನ ಹೆಸರು ಹೇಳೋ ಪ್ರಶ್ನೆ ಮಾಡ್ತೀನಿ, ಬುಕ್ಕ ಸ್ಟೇಜ್ ಮ್ಯಾಗಿಟ್ಟು ಪ್ರಶ್ನೆ ಮಾಡಿದ್ರೆ ಬುಕ್ಕ ಸ್ಟೇಜ್ ಮ್ಯಾಗಿಟ್ಟು ಪ್ರಶ್ನೆ ಮಾಡ್ತೀನಿ.
ಹಾ ಹಾ ಹೌದು.
ಸುಮ್ಮ ತಂಗಿ ಹೆಂಗ ಮಾಡಬೇಕು, ಹಿಂಗ ಮಾಡಬೇಕು, ಈ ಕರ್ಜಿಗೆ ಮ್ಯಾಲೆ ಹೆಂಗದ ಅನ್ನೋದು ಎಲ್ಲರಿಗೂ ಗೊತ್ತದ. ಗೊತ್ತಿದ್ದವ್ರಿಗೆ ಗೊತ್ತಿದ್ದಿರ್ಬೇಕವ್ವ, ನಮಗ ಗೊತ್ತಿಲ್ಲ.
ಹಾ ಹಾ
ನಾವೇನು ನಿಮ್ ಕೂಡ ಸಂಪರ್ಕ ಮಾಡಿದವ್ರು ಅಲ್ಲ, ನಿಮ್ ಕೂಡ ಕಾಂಟ್ಯಾಕ್ಟ್ದಾಗ ಇದ್ದವ್ರು ಅಲ್ಲ, ನಿಮ್ಮ ಮ್ಯಾಳಿಗೆ ಬಂದವ್ರು ಅಲ್ಲ, ನೀವೇ ನಮ್ಮಲ್ಲಿ ಬಂದವ್ರು ಅಲ್ಲ.
ಹಾ ಹೌದು ಹೌದು.
ಅದು ನಿಮ್ ಕೂಡ ಯಾರು ಸಂಪರ್ಕ ಅದಾರ, ನಿಮ್ ಕೂಡ ಯಾರು ಕಾಂಟ್ಯಾಕ್ಟ್ ಅದಾರ ನೋಡು, ಕರ್ಜ್ಗವ್ರು ಹಿಂಗೆ ಅದಾರ, ಹಿಂಗೆ ಹಾಡ್ತಾರ ಅಂತಕ್ಕಂಥ ಅವ್ರಿಗೆ ಗೊತ್ತಿರ್ತದ.
ಅಂತವ್ರಿಗೆ ಗೊತ್ತಿರ್ತಾವ್ರಿಪ್ಪ. ಹೌದು ಹೌದು.
ಹಂಗ ನನಗೆ ಕಮಿಟಿಯವ್ರು ಹೇಳಿ ನೇರವಾಗಿ ಉಮೇಶ್ ಮಾಸ್ತರ್ ಕೇಳಿರ್ತಕ್ಕಂಥ ಪ್ರಶ್ನೆ ಉತ್ತರ ಬರ್ಲತ್ತೆ ಹೇಳ್ಯಾರ.
ಹಾ ಹಾ ಸರ್
ಸಿದ್ದುರು ಮಡ್ಡಿ ಸಿದ್ಧ ಹುಣಚಿಂಗರಾಯ ಜಟ್ಟಿಂಗರಾಯ ಅಂದ್ರಪ್ಪ ಅಂತ ಕೇಳಿದ್ರ ಒಂದು ಬೂದಿ ಮುಚ್ಚಿದ ಬೆಂಕಿನ ಕೆಂಡಿದ್ದಂಗದ.
ಹಾ ಹೌದು ಹೌದು.
ಇಲ್ಲಿ ಯಾರೇ ಅಲ್ಲಿ ನಮ್ಮ ಗುಡ್ಯಾಗ ನಮ್ಮ ಹುಡುಗ ಮಕ್ಕೊಂದದ, ಆ ಹುಡುಗನ ಫೋನ್ ತುಗುಡು ತುಡುಗು ಮಾಡ್ಕೊಂಡ ತೊಗೊಂಡ್ ಹೋಗ್ಯಾರ ನಂದು ಅಣ್ಣ.
ಹಾ ಹಾ ಹೌದು ಹೌದು.
ಯಾರೇ ಫೋನ್ ಒಯ್ಲಿ, ಯಾಕಪ್ಪ ಅಂತ ಕೇಳಿದ್ರ ಮಡ್ಡಿ ಸಿದ್ದನ ಗುಡ್ಯಾಗ ಏನೋ ತಿಳಿದು ತಪ್ಪು ಮಾಡಿರೋ ತಿಳಿಲಾರ ತಪ್ಪು ಮಾಡಿರೋ ಅದು ನಮಗ್ ಗೊತ್ತಿಲ್ಲ.
ಹಾ ಹಾ
ನೀವು ಯಾರೇ ಫೋನ್ ಒಯ್ದ್ರು ಬೇಗನೆ ತಂದು ನಮ್ಮ ಕಮಿಟಿಯವ್ರಿಗೆ ತಂದು ಒಪ್ಪಿಸ್ಬೇಕಂತೇಳಿ ನಿಮಗೊಂದು ವಿನಂತಿ ಇರ್ತದ.
ಹಾ ಹಾ
ಯಾಕಪ್ಪ ಅಂತ ಕೇಳಿದ್ರೆ ಇದು ಈ ಊರಾಗ ಇಂಥ ಕೆಲಸ ಆಗ್ಯದ ಅಂತ ಹೇಳಿ ಯಾವಾಗನು ಯಾರಿಗೂ ಕೆಟ್ಟ ಹೆಸರು ಬರಬಾರ್ದು.
ನಮಗ
ಯಾರೇ ಅಲ್ಲಿ ನಮ್ಮ ಊರನವರೇ ಅಲ್ಲಿ ಇವತ್ತು ಜಾತ್ರೆಗೆ ಬಂದಿರತಕ್ಕಂಥ ಯಾತ್ರಿಕರ್ತರೇ ಅಲ್ಲಿ ಯಾರೇ ಬಂದ್ರು ಸಹಿತ ಆ ಹುಡುಗನ ಫೋನ್ ಯಾರು ಒಯ್ದ್ರು ನೋಡು, ಬೇಗನೆ ಇಲ್ಲಿ ತಂದೆ ನಮಗ ಕಮಿಟಿಯವ್ರ ಕೈಯಾಗ ಒಪ್ಪಿಸ್ರಪ್ಪ ಅಂತ ಕೇಳಿದ್ರೆ ನಮಗ ಕಮಿಟಿಗೂ ಒಂದು ಗೌರವ ಇರ್ತದ.
ದಯವಿಟ್ಟು
ಯಾಕಪ್ಪ ಅಂತ ಕೇಳಿದ್ರೆ ಫೋನ್ ರಿಂಗ್ ಆತ, ಫೋನ್ ಏನು ಸ್ವಿಚ್ ಆಫ್ ಇಲ್ಲ, ಇಲ್ಲಿ ಏನು ಒಯ್ದವ್ರು ಏನು ಬಾಳ ದೂರ ಏನು ಹೋಗಿಲ್ಲ, ಫೋನ್ ರಿಂಗ್ ಆತಪ್ಪ ಅಂತ ಕೇಳಿದ್ರ ಏನ್ ಯಾರು ಒಯ್ದಿರಿ ಏನು ಕನ್ಫ್ಯೂಸ್ ಆಗಿ ಒಯ್ದಿರೋ ಪರಾಕ್ ಬಿ. ಇವತ್ತು ನಾ ಕೇಳಿರ್ತಕ್ಕಂಥ ಪ್ರಶ್ನೆ ಕೂತರ ನಮ್ಮ ತಂಗಿ ನೇರವಾಗಿ ನನಗೆ ಗೊತ್ತಿಲ್ಲ, ನನಗ ಬರ್ಲತ್ತೆ ಹೇಳಿದ್ರು ನೋಡು.
ಹಾ ಹಾ ಖುಷಿ ಇದ್ದು ಮಾತಾಯ್ತ್ರಿಪ್ಪ.
ಇವತ್ತ ಮುಚ್ಚಿಟ್ಕೊಂಡು ಹೋಗುವಂತ ಯಾವಾರಗಳಾಗಿರ್ಬಾರ್ದು ನಂದುವಣ್ಣ.
ಹೌದು ಹೌದು.
ಏನ್ ಮಾಡಿರ್ಬಾರ್ದು?
ಮುಚ್ಚಿಟ್ಕೊಂಡು ಹೋಗಬಾರ್ದು.
ಮುಚ್ಚಿಟ್ಕೊಂಡು ಹೋಗುವಂತ ಯಾವಾರಗಳಾಗಿರ್ಬಾರ್ದು. ನಾ ಕೇಳಿರ್ತಕ್ಕಂಥ ಪ್ರಶ್ನೆ ಕೂತರ ಹೆಂಗದಪ್ಪ ಅಂತ ಕೇಳಿದ್ರ,
ಹೆಂಗ್ರಿಪ್ಪ?
ನಾ ಕೇಳಿರ್ತಕ್ಕಂಥ ಪ್ರಶ್ನೆ ಕೂತರ ಹೆಂಗದಪ್ಪ ಅಂತ ಕೇಳಿದ್ರ ನಂದುವಣ್ಣ, ಕನ್ನಡ ಜನಪದ ಕಥನ ಕಾವ್ಯಗಳು ಅಂತಕ್ಕಂಥ ಬುಕ್ಕ ಬರ್ದವ್ರು ಎಚ್ ಎಲ್ ನಾಗೇಗೌಡ ಅಂತ ಹೇಳಿ.
ಹೆಂಗ್ರಿಪ್ಪ? ಹಾ ಹಾ ಹಾ
ಆ ತಾಯಿ ಯಾರಪ್ಪ ಅಂತ ಕೇಳಿದ್ರ
ಯಾರಿಪ್ಪ?
ಈರಮ್ಮ ಅನ್ನುವಂತಕ್ಕಿ ತಾಯಿ ನಂದುವಣ್ಣ.
ಹೌದು
ಮಗನ ಹೆಸರು ಏನಪ್ಪ ಅಂತ ಕೇಳಿದ್ರ ರಣಸೂರ ಅನ್ನುವಂತ ಗಂಡ ಕೂಸ.
ಹೌದು.
ಅವ ಬೇಟೆ ಆಡಕ್ಕೇನು ಬಿಲ್ ಬಾಣ ತಗೊಂಡ ನೋಡು, ಅವ ಏನ್ ಬೇಟೆ ಆಡ್ಕೊಂಡು ಬಂದನಪ್ಪ ಅಂತ ಕೇಳಿದ್ರ ಕೋತಿ ಮತ್ತು ಜೋಡ ಹಕ್ಕಿಗಳನ್ನು ತಗೊಡ್ಕೊಂಡು ಬೇಟೆ ಆಡ್ಕೊಂಡು ಬಂದಾನ.
ಹಾ ಹಾ ಹೌದು ಹೌದು.
ತಂಗಿ ನಿನ್ನ ಬಳಿ ಬುಕ್ಕ ಆಯ್ತಂದ್ರ ಅಲ್ಲೇ ಹೋಗಿ ನೋಡ್ಕೋ, ಇಲ್ಲಪ್ಪ ಅಂದ್ರೆ ನೀ ಏನು ಬೇರೆದಕ್ಕಲ್ಲ, ಗಂಗಾಳದನ ತುಪ್ಪ ಗಂಗಾಳದಾಗ ಬೀಳ್ಬೇಕತ್ತೆ ಮೇಳುಗಳು ಕುಡ್ಸ್ಯಾರ, ನೀನೇ ನನ್ನ ಬುಕ್ಕ ತಗೊಂಡು ನೋಡ್ಕೋತಂದ್ರ ನೋಡ್ಕೋ, ಅದ್ರಾಗೇನ್ ಅಭ್ಯಂತರ ಇಲ್ಲ.
ಹಾ ಹೌದು. ಹಾ ಹಾ
ಏರಿ ನಾಗೋಣ ನಂದುವಣ್ಣ ಬಾಳೇನ ಮಾತಾಡಲಾರ್ದೆ ಯಥಾ ಪ್ರಕಾರ ನಾಲ್ಕುಡಿ ಸತ್ಯ ಸುಂದರ ಚಾಲ ಹಾಡಕ್ಕಿಂತ ಮೊದಲ ನಮ್ಮ ತಂಗಿಗೆ ಒಂದು ಮಾತು ಹೇಳ್ದಳಕ್ಕಿ.
ಏನ್ರಿಪ್ಪ? ಏನ್ ಹೇಳಿದ್ರಿಪ್ಪ ತಂಗಿಗೆ ಅಣ್ಣಗೆ ಕಿವಿ ಮಾತ?
ತಂಗಿ ಏನು ಹೇಳ್ದಪ್ಪ ಅಂತ ಕೇಳಿದ್ರನ,
ಹಾ ಏನ್ ಹೇಳಿದ್ರಿಪ್ಪ?
ತಂಗಿ ನಮ್ಮ ಊರ್ತನ ಬಂದಿದವ, ಇವತ್ತ ಹುಟ್ಟಿದ ಮನೆಗೆ ಕೊಟ್ಟಿದ ಮನೆಗೆ ಒಳ್ಳೆ ಕೀರ್ತಿ ತಂದೆಪ್ಪ ಅಂತ ಕೇಳಿದ್ರೆ ನಿನಗ ಬಂಗಾರ ಅಂದ್ರೆ ಬಂಗಾರ ಕೊಡ್ತೀನಿ, ಬೆಳ್ಳಿ ಅಂದ್ರೆ ಬೆಳ್ಳಿ ಕೊಡ್ತೀನಿ, ಸಿರಿ ಸಂಪತ್ತ ಎಲ್ಲ ಕೊಡ್ತೀನಿ, ನಂದು ಹತ್ತು ಎಕರೆ ಹೊಲದಾಗ ನಿನಗೆ ಹತ್ತು ಐದು ಎಕರೆ ಹೊಲ ಹಚ್ತೀನಿ ಅಂತ ಹೇಳ್ದ.
ಹಾ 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 ಅವಾಗ ತಂಗಿ ಏನಂತಾಳ್ರಿಪ್ಪ?
ತಂಗಿ ಹೇಳ್ದಳೊಂದು ಮಾತ, ಅಣ್ಣ ನೀವು ಹೊಲ ಹಚ್ಚತಿ ನೋಡು, ನನಗ ಬಾಳ ಆನಂದದ, ನಾನು ನಾಡಾಗ ಡೊಳ್ಳಿನ ಹಾಡ್ಕಿ ಮಾಡಿ ನನಗೆ ಯಾರೂ ಹೊಲ ಮನಿ ಹಚ್ಚತೀನಂದಿಲ್ಲ.
ಏನತ್ತ? ಹಾ ಹೌದು ಹೌದು.
ಜೇರ್ಕರ್ತ ನಾ ನಾಳೆಗೆ ಗಂಡನ ಮನೆಗೆ ಹೋದ ಬಳಕ ದೀಪಾವಳಿ ಹಬ್ಬ ಬರ್ತ, ಉಗಾದಿ ಬರ್ತ, ಶಿವರಾತ್ರಿ ಜಾತ್ರೆ ಬರ್ತ, ಹೊಳ್ಳಿ ನಾ ತವ್ರ ಮನೆಗೆ ಬಂದ ಬಳಕ ನೀ ವೈನಿ ಮುಂದೆ ಹವಾ ಮಾಡ್ಕೋಬೇಕಂತೇಳಿ ವೈನಿ ಮಾತು ಕೇಳಿ ಒಂದು ಸೀರಿಗೆ ಶಾಣ್ತನ ಮಾಡ್ದಪ್ಪ ಅಂತ ಕೇಳಿದ್ರ, ನಿನ್ನ ಹೊಲದಾಗ ಪಾಲ ತಗೊಂಡು ನಿನ್ನ ಹೊಲದಾಗ ಗೂಟ ಹೊಡೆದು ಇಂಚ್ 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 ಇಂಚ ಕಡಿತೀನಂದ್ರು ನಮ್ಮ ತಂಗಿ.
ಹಾ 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 ನಿನಗ ಹೊಡೆದು
ಎಲ್ಲ ನೀನ್ ನಾವುನ ಅದಕ್ಕೆ ನಂದುವಣ್ಣ ನಮ್ಮ ತಂಗಿಗೆ ಏನ್ ಹೇಳ್ಬೇಕಾಗ್ಯದಪ್ಪ ಅಂತ ಕೇಳಿದ್ರ, ನಾ ತಂದಿರ್ತಕ್ಕಂತ ನನ್ನ ಹೆಂಡತಿ ನನ್ನ ಮನೆಗೆ ನಾಯಿ ಬಂದಂಗ ಬಂದಾಳಪ್ಪ ಅಂತ ಕೇಳಿದ್ರ, ನೀ ಹೇಳ್ದೊಂದ್ ಮಾತ ವೈನಿ ಮಾತು ಕೇಳಿದ್ರ ಹಿಂಗಾತವ ಅಂತ ಹೇಳಿ ನಿನಗ ಬುದ್ಧಿ ಹೇಳ್ತೀನಪ್ಪ ಅಂತ ಕೇಳಿದ್ರ, ನಾ ದಾರಿ ಬಿಟ್ಟು ನಡಿತೀನಿ ಅಂತ ಹೇಳಿ ನೀ ಯಾವ ವಿಚಾರ ಇಟ್ಕೊಂಡು ನಡೆದಿ?
ಹಾ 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 ಏನತ್ತ? ಹಾ ಹಾ ಎಲ್ಲಿ?
ನಾ ತಂದಿರ್ತಕ್ಕಂತ ನನ್ನ ನಾಯಿ ನನ್ನ ಮನ್ಯಾಗ ನಾ ಮಾತು ಹೇಳ್ದಂಗ ಕೇಳ್ತದ.
ಹಾ ಹೌದು ಹೌದು
ತಂಗಿ ನಿನ್ನ ಮನ್ಯಾಗ ಏನ್ ನಿನ್ನ ತಲೆಯಾಗ ಇಂಥವ್ ಏನಾರ ವಿಚಾರ ಇದ್ವಪ್ಪ ಅಂತ ಕೇಳಿದ್ರ ತೆಗೆದು ಹೊರಗಾಕು.
ಹೌದು.
ಒಂದ್ ಮಾತಂದಳಕಿ, ಏನಾರ ಬಂದು ಇದ್ದೂರಾಗ ಹವಾ ಮಾಡ್ಕೋಬೇಡ್ರಿ ತಂಗಿ, ನಿನಗೊಂದು ಮಾತು ಹೇಳ್ತೀನಿ, ನನ್ನ ಹವಾ ನೋಡೇ ಈ ಊರನವ್ರು ನನಗೆ ಹೆಣ್ಣು ಕೊಟ್ಟು ಲಗ್ನ ಮಾಡ್ಯಾರ, ನೀನು ತಲೆ ಆಗಿರ್ಲಿ.
ಏನಂದ್ರಿಪ್ಪ? ಹೌದು ಹೌದು. ಕಿವಿ ಮಾತ ನಿನಗೆ ನೋಡ್ಲಾರ ಕಾಲ.
ಯಾಕಪ್ಪ ಅಂತ ಕೇಳಿದ್ರ ನಂದುವಣ್ಣ, ಬಾಳೆನ ಮಾತಾಡಲಾರ್ದೆ ಹವಾ ಪಿವಾ ನಾವು ಮಾಡ ಕಡೆಗೆ ರಗಡ್ ಮಾಡಿದವು.
ಹಾ ಹೌದು ಹೌದು
ಆ ಹವಾ ನೋಡೇ ಈ ಊರನವರು ಹೆಣ್ಣು ಕೊಟ್ಟು ಲಗ್ನ ಮಾಡ್ಯಾರ ತಂಗಿ, ನನಗೇನು ಮತ್ತೇನ ಹವಾ ಮಾಡ್ಕೋಬೇಕಂತೇಳಿ ಕಾಯಸಿಲ್ಲ.
ಹೌದು ಹೌದು
ನೀ ಏನು ಹವಾ ಮಾಡ್ತಿ ಮಾಡಿ, ಈ ಸದ ನಿಂದ ಗಾಳಿ ಅದ.
ಹೌದು
ಯಾಕಪ್ಪ ಅಂತ ಕೇಳಿದ್ರೆ ವಾಟ್ಸಪ್, ಫೇಸ್ಬುಕ್, ಯೂಟ್ಯೂಬ, ಇನ್ಸ್ಟಾಗ್ರಾಮ್ದಾಗ ಏನೇನ ಹವಾ ಮಾಡ್ತಿ ಏನೇನ ಮಾಡ್ತಿ, ಇನ್ನೊಂದ್ ಎರಡು ವರ್ಷ ಮಾಡು.
ಮಾಡು. ಹಾ ಹಾ
ಯಾಕಪ್ಪ ಅಂತ ಕೇಳಿದ್ರೆ ನನ್ನ ಮಾತು ಕೇಳ್ದಪ್ಪ ಅಂತ ಕೇಳಿದ್ರೆ ಚಂದನ ನೌಕರಿ ಇದ್ದ ಮನೆಗೆ ಒಯ್ದು ಲಗ್ನ ಮಾಡ್ಕೊಡ್ತೀನಿ.
ಹಾ ಹಾ
ಜೇರ್ಕರ್ತಿ ಹಿಂಗೆ ಅಡ್ಡು ಹುಡ್ಕೊಂಡು ಕೂತಪ್ಪ ಅಂತ ಕೇಳಿದ್ರೆ ನಿನಗೆ ಹೊತ್ತು ಹೊಂಟ್ರ ಕೂಲಿ ಮಾಡ್ಕೊಂಡು ನಡಿಬೇಕು, ಅಂತವ್ರ ಮನೆಗೆ ಲಗ್ನ ಮಾಡ್ಕೊಡ್ತೀನಿ.
ಹೌದು ಹೌದು.
ನೀ ಹೆಂಗಿರ್ತೀಯನ ಅಣ್ಣನ ಆಜ್ಞೆದಾಗ ಇರ್ತೀವೋ, ಅಣ್ಣ ಮುಂದೆ ದಾರಿ ತಪ್ಪಿ ನಡೀತಾನಂತ ಅಡ್ಡ ಮಾತಾಡ್ತೀವ, ನೀನೇ ವಿಚಾರ ಮಾಡ.
ಏನು?
ಮುಂದಿನ ಸಂಧಿಗೆ ಮಾತಾಡ್ತಂಗಿ.
ಹೌದು ಹೌದು.
ನೀ ಕೇಳ್ತಕ್ಕಂತ ಪ್ರಶ್ನೆ ಕೂತ್ರ ಆರ್ಯ ಹೊಡೆದಾಗ ರಂಜುಣಿಗೆ ಆಗುಳ್ದತ್ತ ಹೇಳಿ ನೋಡು.
ಹಾ
ಇದು ತಪ್ಪದಪ್ಪ ಅಂತಂದ್ರೆ ಹೋಲಕ್ಕೆ ತಯಾರಾಗಿರ್ಬೇಕು, ಇಲ್ಲಾಂದ್ರೆ ಇದು ಇಂಥ ಬುಕ್ನಾಗ ಅದತ್ತ ತೋರಿಸಿ ಮಂಗಳಾರತಿ ಮಾಡಬೇಕು.
ಹಾ ಹೌದು ಹೌದು.